ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ರಾಗಿ ಸರಿ ದೋಸೆ ಮಾಡ್ತಾ ಇದ್ದೀನಿ. ಇದು ಪೌಷ್ಟಿಕವಾದ ಆಹಾರ, ನಮ್ಮ ಮನೆಯಲ್ಲಿ ನಾವೇ ತಯಾರಿಸೋದು. ಯಾಕಂದರೆ ನಾವು ಸೇಲ್ ಮಾಡ್ತೀವಿ, ಅದಕ್ಕೆ ಇದನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಹತ್ರ ತೊಗೊಂಡಿರೋರು ಯಾವ್ಯಾವ ಥರ ಮಾಡ್ಕೋಬೋದು ಅಂತ ನಾನು ಆಗಲೇ ಗಂಜಿ ಮಾಡಿ ತೋರಿಸಿದ್ದೀನಿ. ರಾಗಿ ಗಂಜಿ ಮತ್ತು ರಾಗಿ ಸರಿ ಮಾಡಿ ತೋರಿಸಿದ್ದೀನಿ. ಇವತ್ತೇನು ಮಾಡ್ತಾ ಇದ್ದೀನಿ, ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನನ್ನ ರಾಗಿ ಸರಿನ ಪೌಷ್ಟಿಕವಾದ ಆಹಾರನ ಏಜ್ ಲಿಮಿಟ್ಸ್ ಇಲ್ಲ, ಯಾರು ಬೇಕಾದರೂ ತಗೋಬೋದು. ಇದು ನಮ್ಮ ಡಿ ಟಿ ಟಿ ಸಿಲಿ ನಮ್ಮ ಎಲ್ಲರೂ ಪರ್ಚೇಸ್ ಮಾಡಿರೋದು, ತೊಗೊಂಡಿರೋದು ಬಿಲ್ಗಳು ಸುಮಾರು ಫಾರಿನ್ಗೂ ಕೂಡ ಹೋಗಿದೆ ನಮ್ಮದು. ಇಲ್ಲ ಮನೆಗೆ ಬಂದು ತೊಗೊಂಡೋಗಿ ಅವರು ಕಳಿಸ್ತಾರೆ, ಅವರ ತಾಯಿ ತಂದೆಗಳು ಯಾರಿದ್ದಾರೆ ಅವ್ರು ಕಳಿಸ್ತಾರೆ. ಸಾಂಬಾರು ಪುಡಿ ಎಲ್ಲ, ಚಟ್ನಿ ಪುಡಿ ಎಲ್ಲ ಹೋಗ್ತಾ ಇರುತ್ತೆ, ಎಲ್ಲ ಪದಾರ್ಥಗಳು ಹೋಗುತ್ತೆ. ನಿಮಗೂ ಬೇಕಿದ್ರೆ ನೀವು ಆರ್ಡ್ರ್ ಮಾಡಿ ತಗೊಳ್ಳಿ. ನೋಡಿ, ಇದನ್ನು ಮಾಡೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಸುಮಾರು ನಾವು ಏಳು ಕೆ ಜಿ ಮಾಡೋಕ್ಕೆ ನಾವು ಸುಮಾರು ಮೂರು ಅವರ್ ಟೈಮ್ ತಗೋತೀವಿ. ಯಾಕಂದರೆ ಅದನ್ನು ಎರಡು ದಿನ ನೆರಳಲ್ಲಿ ಎಂಟು ಸರಿ ರಾಗಿನ ತೊಳೆದು ಕೆಂಪು ರಾಗಿನ ಒಣಗಿಸ್ಬೇಕು. ನೋಡಿ, ಬನ್ನಿ ಮಾಡೋಣ ಕ್ವಿಕ್ಕಾಗಿ. ರಾಗಿ ಸರಿ ಇದು ನಾವು ಇದರಲ್ಲಿ ಒಂದು ಡಬ್ಬ ಅಷ್ಟೇ ಮಾಡಿಸೋದು ಯಾವಾಗ್ಲೂ. ಇದು ಏಳು ಕೆ ಜಿ ಹಿಡಿಯುತ್ತೆ. ಯಾಕೆಂದರೆ ನಾವು ಫ್ರೆಶ್ಶಾಗೆ ಯಾರಾದ್ರೂ ಕೇಳಿದ್ರೆ ನಾವು ಒಂದು ಎರಡು ದಿನ ಟೈಮ್ ತಗೊಂಡು ಮಾಡಿಕೊಡ್ತೀವಿ. ನಮ್ಮ ಹತ್ರ ರೆಗ್ಯುಲರಾಗೆ ತಗೊಳ್ಳೋರಿದ್ದಾರೆ. ಇದನ್ನು ಬಾಣ್ತಿರು, ಬಸ್ರಿರು, ಯಾರು ಬೇಕಾದರೂ, ಶುಗರ್ ಪೇಷಂಟು ಯಾರು ಬೇಕಾದರೂ ತಗೋಬೋದು. ನೋಡಿ, ನಾನು ಇವಾಗ ಚಟ್ನಿ ಮಾಡ್ಕೊಳ್ಳೋಕ್ಕೆ ನಾನು ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ನಮ್ಮದು ಚಟ್ನಿ ಕೂಡ ಪ್ಲೇ ಲಿಸ್ಟಲ್ಲಿದೆ, ಓಪನ್ ಮಾಡಿ ನೋಡಿ. ನೋಡಿ, ಕಡಲೆ ಬೀಜ ತೊಗೊಂಡಿದ್ದೀನಿ. ಇದಕ್ಕೆ ಸೆಟ್ ಆಗೋ ಥರ ಚಟ್ನಿ ಮಾಡ್ತಾಯಿದ್ದೀನಿ ನಾನು. ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಉಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ, ಮೆಣಸು, ತೆಂಗಿನಕಾಯಿ. ನೋಡಿ ಯಾವ ರೀತಿ ಚಟ್ನಿ ಮಾಡ್ಕೊಳ್ಳೋದು ಅಂತ ಕೂಡ ನಿಮ್ಗೆ ಈಸಿ ಆಗಲಿ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಫಸ್ಟು ಇದನ್ನು ಕಲಸಿ ಇಟ್ಕೊಂಡ್ಬಿಡ್ತೀನಿ, ಮಿಕ್ಸ್ ಮಾಡಿ ಬೀಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನೋಡಿ, ನಾನು ಇದಕ್ಕೆ ಸುಮಾರು ನಾನು ಒಂದು ನಾಲ್ಕೈದು ದೋಸೆ ಆಗೋ ಥರ ತೋರಿಸ್ತೀನಿ. ನೋಡಿ, ಸ್ವಲ್ಪ, ಯಾಕಂದರೆ ಇದಕ್ಕೂ ನಾವು ಉಪ್ಪು ಸ್ವಲ್ಪ ಹಾಕಿರ್ತೀವಿ. ಬೇಗ ಅಂದರೆ ಇಟ್ಟು ಒಂದು ಏನಾದರೂ ಅಟ್ಲೀಸ್ಟ್ ಒಂದು ತಿಂಗಳಾದರೂ, ಎರಡು ತಿಂಗಳು, ಮೂರು ತಿಂಗಳು ಇಟ್ಕೋಬೋದು. ನಾವು ಆರು ತಿಂಗಳು ಇಟ್ಕೋಬೋದು, ಸ್ಮೆಲ್ ಹಾಗೇ ಇರುತ್ತೆ. ಯಾರೂ ಆರು ತಿಂಗಳು ಇಟ್ಕೊಳ್ಳಲ್ಲ, ಖಾಲಿ ಮಾಡ್ತಾರೆ. ಸ್ವಲ್ಪ ಇದಕ್ಕೆ ಉಪ್ಪು ಕೂಡ ನಾವು ಮಿಕ್ಸ್ ಮಾಡಿರ್ತೀವಿ. ಆಮೇಲೆ ಜಾಕ ಎಲ್ಲ ಹಾಕಿರ್ತೀವಿ. ನೀವು ವಿಡಿಯೋ ಓಪನ್ ಮಾಡಿ ನಾನು ಏನೇನು ಹಾಕಿದ್ದೀನಿ ಅಂತ ನೋಡಿ. ಅದು ರಾಗಿ ಸರಿದು ಕೂಡ ನಾನು ಮಾಡಿ ತೋರಿಸಿದ್ದೀನಿ. ಇದನ್ನು ನಾನು ಚೆನ್ನಾಗೆ ಬೀಟ್ ಮಾಡಿಕೊಂಡು ಏನಿಲ್ಲ, ತಕ್ಷಣ ಒಂದು ಒಂದು ನಿಮಿಷದಲ್ಲಿ ಹಾಕೊಂಬಿಡ್ಬೋದು. ಇದನ್ನು ಬೀಟ್ ಮಾಡಿ ಇಟ್ಕೊಂಡು ಚಟ್ನಿ ಮಾಡೋದು ತೋರಿಸ್ತೀನಿ ನಿಮಗೆ. ಕೈಯಲ್ಲೇ ಕಲಿಸ್ಕೋಬೋದು, ನಾನು ವಿಸ್ಕರಲ್ಲಿ ಕಲಿಸ್ತಾ ಇದ್ದೀನಿ.
ನಮಗೂ ಇದನ್ನು ಮಕ್ಕಳಿಗೆ ರಾಗಿ ಸರಿ ಮಾಡುವಾಗ ನಮ್ಮ ತಂಗಿ ಮಗುಗೆ ಒಬ್ಬರು ನಮಗೆ ನೇಬರ್ಸು, ನಮ್ಮ ತಂಗಿ ಮನೆ ಓನರು ಅವರು ಹೇಳ್ಕೊಟ್ಟಿದ್ದು ನಮಗೆ, ಅವ್ರ ಕಡೆಯವ್ರು ಹೇಳ್ಕೊಟ್ಟಿದ್ದು. ತುಂಬ thanks ಅವ್ರಿಗೆ. ಅವ್ರ ಹೆಸರು ಅನ್ಸಿ ಅಕ್ಕ ಅಂತ. ನೋಡಿ ಸ್ನೇಹಿತರೆ, ಕಡಲೆ ಬೀಜ ಹುರ್ಕೊತೀನಿ. ನಾನೊಂದು ಬಾಣಲಿ ಇಟ್ಕೊಂಡಿದ್ದೆ ಬಿಸಿ ಆಗೋಕ್ಕೆ. ನೋಡಿ ಆಗಿದೆ. ಈಗ ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಈಗ ನಾನು ಹಸಿಮೆಣ್ಸಿನ್ಕಾಯಿ ಒಂದು ಆರಿದೆ, ಒಂದು ಆರು ಏಳು ಇದೆ. ಚಟ್ನಿಗೆ ನಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು. ನೋಡಿ ಈಗ ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಕೂಡ ನಾನು ಚಟ್ನಿಗೆ ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ. ನೋಡಿ ಆಗಿದೆ, ಆಫ್ ಮಾಡ್ತಾ ಇದ್ದೀನಿ. ಈಗ ನಾನು ಇದಕ್ಕೇ ಜೀರಿಗೆ ಮೆಣಸು ಹಾಕೊಂಬಿಡ್ತೀನಿ. ಸ್ವಲ್ಪ ಇದು ಚಟ್ನಿಗೆ ಬಿಸಿ ಆದರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಮೆಣಸಿನ್ಕಾಯಿ ಯಾ ಏನಕ್ಕೆ ಈ ಥರ ಹಾಕೋಬೇಕಂದ್ರೆ ಗ್ಯಾಸ್ಟ್ರಿಕ್ ಆಗಲ್ಲ. ಮತ್ತು ನಾವೇನು ಗೊತ್ತಾ, ಚಟ್ನಿ ತಿಂದಮೇಲೆ ನಮಗೆ ಒಂಥರ ತೇಗು ತೇಗು ಬಂದರೆ ಅದೇ ವಾಸನೆ ಬರ್ತಾ ಇರುತ್ತೆ. ಆಗ ಈ ಥರ ನಾವು ಮಾಡ್ಕೊಂಬಿಟ್ರೆ, ಮೆಣಸಿನ್ಕಾಯಿ ಹುರ್ಕೊಂಡ್ರೆ ಈ ಥರ ನಮಗೆ ಆ ಥರ ಆಗಲ್ಲ. ನಾನು ಅದಕ್ಕೆ ಈ ಥರ ಯಾವಾಗ್ಲೂ ಫ್ರೈ ಮಾಡಿ ಹಾಕ್ತೀನಿ. ನೋಡಿ ಇದಕ್ಕೆ ಬೆಳ್ಳುಳ್ಳಿನೇ ಬೆಳ್ಳುಳ್ಳಿ ಕೂಡ ಹಾಕ್ಬಿಡ್ತೀನಿ. ನಾನು ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಯೂಸ್ ಮಾಡ್ತೀನಿ. ನೋಡಿ ಅದು ಬಾಣಲಿ ಬಿಸಿಗೇನೆ, ತವದ ಬಿಸಿಗೇನೆ ಜೀರಿಗೆ ಮೆಣಸೆಲ್ಲ ಗಮ್ ಅಂತ ಸ್ಮೆಲ್ ಬರುತ್ತೆ. ಚಟ್ನಿ ಕೂಡ ಫ್ಲೇವರ್ ತುಂಬ ಚೆನ್ನಾಗಾಗುತ್ತೆ. ಈಗ ನಾನು ಇದನ್ನು ಸಿಪ್ಪೆ ತಕ್ಕೋತಾ ಇದ್ದೀನಿ. ಈಗ ನಾನು ಚಟ್ನಿ ರುಬ್ಕೊಂಬಿಡ್ತೀನಿ. ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಜೀರಿಗೆ ಮೆಣಸು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕ್ತಾಯಿದ್ದೀನಿ, ಕರ್ಬೇವಿನ ಸೊಪ್ಪು ಎಲ್ಲ. ನೋಡಿ ಈಗ ಉಪ್ಪು ಸೇರಿಸ್ಕೊಂಡು ರುಬ್ಕೊತೀನಿ, ನೈಸಾಗಿ ರುಬ್ಕೊತೀನಿ. ನಾನು ಈಗಾಗಲೇ ಹಂಚಿಟ್ಕೊಂಡಿದ್ದೀನಿ ಬಿಸಿ ಆಗೋಕ್ಕೆ. ನೈಸಾಗಿ ರುಬ್ಕೋಬೇಕು ಚಟ್ನಿ. ನೋಡಿ ಈಗ ತವಾ ಕಾಯಕ್ಕೆ ಇಟ್ಕೊಂಡಿದ್ದೆ ನಾನು. ನೋಡಿ ಸ್ವಲ್ಪ ಎಣ್ಣೆ ಹಾಕ್ತೀನಿ ಮೊದಲು. ಇದಕ್ಕೇನು ಜಾಸ್ತಿ ಎಣ್ಣೆ ಕೂಡ ಹಾಕೊಳ್ಳಂಗಿಲ್ಲ ದೋಸೆಗೆ. ನೋಡಿ ನಾನು ಬೀಟ್ ಮಾಡ್ಕೊಂಡಿದ್ದು ಹಿಟ್ಟು ತೆಳ್ಳಗಿರಬೇಕು, ತುಂಬ ತುಂಬ ದೋಸೆ ಹಿಟ್ಟು ಥರ ಏನು ಬೇಡ. ಇದು ಸ್ವಲ್ಪ ನೀರು ದೋಸೆಗಿಂತ ಇನ್ನೊಂದು ಚೂರು ಗಟ್ಟಿ ಇರಬೇಕಿದು. ಬೇಕಾದರೆ ಇದನ್ನು ಮೇಲೆ ಮುಚ್ಚಿ ಕೂಡ ಬೇಯಿಸ್ಕೋಬೋದು, ಹಾಗೆ ಕೂಡ ಬೇಯಿಸ್ಕೋಬೋದು. ಚೆನ್ನಾಗಿ ಸ್ಟೀಮ್ ಆಗುತ್ತೆ ಈ ಥರ ಬೇಯಿಸ್ಕೊಳ್ಳೋದ್ರಿಂದ. ಯಾಕಂದರೆ ಇದು ಸಾಫ್ಟಾಗಿರುತ್ತೆ, ಗಟ್ಟಿ ಬರಲ್ಲ.
ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಸ್ಮೆಲ್ಲಂತೂ ಸಖತ್ತಾಗಿದೆ. ಹುರಿಬೇಕಾದ್ರೇ ಚೆನ್ನಾಗೆ ಚೆನ್ನಾಗಿ ಫ್ರೈ ಮಾಡಿರ್ತೀವಿ. ಅದಕ್ಕೆ ಇದನ್ನು ತುಂಬಾ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ತುಂಬ ಕ್ರಿಸ್ಪಿಯಾಗಿ ಸ್ವಲ್ಪ ಬೆಂದರೆ ಸಾಕು. ನೋಡಿ, ಇಷ್ಟು ಬೆಂದರೆ ಸಾಕು, ಚೆನ್ನಾಗಿರುತ್ತೆ. ನೋಡಿ, ಇದಂತೂ ಸಖತ್ ಕ್ರಿಸ್ಪಿಯಾಗಿ ಬಂದಿದೆ. ಸೆಕೆಂಡ್ನೇದು ನೋಡಿ, ರಾಗಿ ಸರಿ ದೋಸೆ ಟೇಸ್ಟ್ ಮಾಡ್ತಾಯಿದ್ದೀನಿ ಹೇಗಿದೆ ಅಂತ ಚಟ್ನಿ ಜೊತೆ. ಸಖತ್ತಾಗಿದೆ, ಸೂಪರಾಗಿದೆ. ಮತ್ತು ಹೇಗಿದೆ ಅಂದರೆ ತುಂಬ ಸಾಫ್ಟಾಗಿದೆ, ತುಂಬ ಟೇಸ್ಟಿಯಾಗಿದೆ. ನೋಡಿ ಸ್ನೇಹಿತರೆ, ಇದನ್ನು ಪ್ರಿಪೇರ್ ಮಾಡಿರೋ ವಿಡಿಯೋ ನಾನು ಆಲ್ರೆಡಿ ಹಾಕಿದ್ದೀನಿ. ನಿಮಗೂ ಬೇಕಿದ್ದಲ್ಲಿ ನೀವು ಇಮೇಲ್ ಮಾಡಿ. ನಾನು ಯೂಟ್ಯೂಬ್ಗೆ, ಇನ್ಸ್ಟಾಗ್ರಾಮ್ಗೆ ಲಿಂಕ್ ಮಾಡಿರ್ತೀನಿ. Thank you, ಧನ್ಯವಾದ.